ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ, ಮಹಾಕರ್ತರು ರಾಮಾಯಣದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತಿದ್ದು, ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ನೆಚ್ಚಿನ ಶಾಸಕರಾದಂತಹ ಶ್ರೀ ಡಿ.ವಿ. ಶಾಂತನಗೌಡರು, ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ ಹೊನ್ನಾಳಿ ಇವರಿಗೆ ನಮ್ಮ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಾನ್ಯ ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು, ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹೊನ್ನಾಳಿ ಶ್ರೀ ರಾಜೇಶ್ ಕುಮಾರ್ ಸಿಂಗ್ ಅವರು ಹಾಜರಿರ್ತಾರೆ. ಅವರು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಆರಕ್ಷಕ ಶ್ರೀ ಸುನಿಲ್ ಕುಮಾರ್ ಎಚ್ ಹಾಜರಿರ್ತಾರೆ. ಅವರು ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಶ್ರೀ ಉಪನ್ಯಾಸಕರಾದ ಶ್ರೀ ಎಚ್ ಬಸವರಾಜ್, ಪ್ರಾಂಶುಪಾಲರು, ಸರ್ಕಾರಿ ಪದವಿ, ಸಮಾಜದ ಮುಖಂಡರಾದ ಶ್ರೀ ನಾಗೇಂದ್ರಪ್ಪ ಕೊಣತಲೆ, ಕೇಬಲ್ ನಾಗೇಂದ್ರ ಹಾಜರಿರ್ತಾರೆ. ಅವರು ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಶ್ರೀ ಕೆ.ಟಿ. ನಿಂಗಪ್ಪ ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಎಡಬ್ಲ್ಯೂ ಅವರು ಹಾಜರಿರ್ತಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸಮಾರಂಭದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಅರುಣ್ ಕುಮಾರ್ ಅವರು ಹಾಜರಿರ್ತಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮದವರು ಸಹ ಈ ಸಭೆಗೆ ಹಾಜರಿರ್ತಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಮೇಡಮ್, ಈ ಕಡೆ, ಈ ಕಡೆ.
ಕಾಣೋದಿಲ್ಲ.
ಮೇಡಮ್, ಈ ಕಡೆ.
ಜಯಂತಿಯನ್ನ ಇಡೀ ಭಾರತ ಖಂಡದಲ್ಲಿ ದೇಶದಾದ್ಯಂತ ಆಚರಣೆ ಮಾಡ್ತಾ ಇದೆ. ಇವತ್ತು ಅದೇ ರೀತಿ ನಮ್ಮ ಈ ಒಂದು ತಾಲೂಕಿನ ಈ ಒಂದು ಸಭಾಂಗಣದಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಈ ಒಂದು ಸಮಾರಂಭವನ್ನ ಆಚರಣೆ ಮಾಡ್ತಾ ಇದ್ವಿ. ಮೊಟ್ಟ ಮೊದಲಿಗೆ ಎಲ್ಲರಿಗೂ ಕೂಡ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನ ತಿಳಿಸುತ್ತೇನೆ. ವಾಲ್ಮೀಕಿ ಅಂದಾಕ್ಷಣ ನಮಗೆ ನೆನಪಾಗೋದು ರಾಮಾಯಣ ಎಂಬ ಮಹಾಕಾವ್ಯ. ಈ ಮಹಾಕಾವ್ಯವನ್ನು ಬರೆದಂತವರು ವಾಲ್ಮೀಕಿ ಮಹರ್ಷಿ ಅಂತಕ್ಕಂಥ ಸಹಜವಾಗಿ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಈ ವಾಲ್ಮೀಕಿಯ ವ್ಯಕ್ತಿತ್ವ, ಅವರ ಹುಟ್ಟು, ಅವರ ಜೀವನ ಇವುಗಳನ್ನು ನಾವು ತಿಳ್ಕೊಳ್ತಾ ಹೋಗ್ತಕ್ಕಂಥ ರೀತಿಯಲ್ಲಿ ತಿಳ್ಕೊಳ್ತಾ ಹೋದ್ರೆ ಬಹುಶಃ ಇಲ್ಲಿಂದ 3000 ವರ್ಷಗಳ ಹಿಂದೆ ತ್ರೇತಾಯುಗ ಅಂತ ಕರಿತೀವಿ. ಆ ಒಂದು ಯುಗದಲ್ಲಿ ಇದ್ದಂಥ ವ್ಯಕ್ತಿ ಶ್ರೀ ಮಹರ್ಷಿ ವಾಲ್ಮೀಕಿ ಅಂತ ಹೇಳ್ತೀವಿ. ಇವತ್ತು ನಾವು ಕಲಿಯುಗದಲ್ಲಿದ್ದೀವಿ. ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗದಲ್ಲಿದ್ದೀವಿ. ಅಂದ್ರೆ 3000 ವರ್ಷಗಳ ಹಿಂದೆ ಇರ್ತಕ್ಕಂಥ ಈ ವ್ಯಕ್ತಿಯನ್ನ ನಾವು ಇವತ್ತು ಕೂಡ ಆರಾಧಿಸ್ತಾ ಇದೀವಿ ಅಂದ್ರೆ ಅವತ್ತಿನ ಸಂಸ್ಕೃತಿ ಯಾವ ತರ ಇತ್ತು, ಯಾವ ರೀತಿಯ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಇವತ್ತು ನಾವು ವಾಲ್ಮೀಕಿಯನ್ನ ಕುರಿತು ಅವರ ಒಂದು ಜೀವನದ ಬಗ್ಗೆ ಹೇಳ್ತಾ ಹೋದ್ರೆ ಸಹಜವಾಗಿ ಪುರಾಣಗಳು, ಕಾವ್ಯಗಳು, ಇತಿಹಾಸ ನಿಖರವಾಗಿ ಇರ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಯಾಕಂದ್ರೆ ಇದಕ್ಕೆ ನಾವ್ಯಾರು ಕೂಡ ಅಷ್ಟು ಹಿಂದೆ ಇರ್ತಕ್ಕಂಥವ್ರು ಯಾರು ಅಲ್ಲ. ಆದ್ರೆ ಒಂದು ರೀತಿ ಇರ್ತಕ್ಕಂಥ ಆ ಪುರಾಣ ಪ್ರವಚನಗಳನ್ನ ಕೇಳಿ ನಾವು ಅವರ ಒಂದು ಜೀವನವನ್ನ, ವ್ಯಕ್ತಿತ್ವವನ್ನ, ಅವರಿಗೆ ಸಂಬಂಧಪಟ್ಟಂತ ಕೆಲವು ಕಥೆಗಳನ್ನ ಕೇಳಿ ನಾವು ಅವರ ವ್ಯಕ್ತಿತ್ವನ ತಿಳ್ಕೋಬಹುದು. ಹಾಗೆ ವಾಲ್ಮೀಕಿಯ ವ್ಯಕ್ತಿತ್ವವನ್ನು ತಿಳ್ಕೊಳ್ತಾ ಹೋದ್ರೆ ವಾಲ್ಮೀಕಿಯ ಜನನ ಬಹುಶಃ ನಮ್ಮ ಭರತಖಂಡದ ಅಮೃತ್ಸರದ ಬಳಿ ಒಂದು ವಾಲ್ಮೀಕಿ ಕ್ಷೇತ್ರ ಅಂತಿದೆ, ಅಲ್ಲಿ ಅವರ ಜನ್ಮಸ್ಥಳ ಅಂತ ಹೇಳ್ತಾರೆ. ಅದು ನಿಖರವಾಗಿ ಇದೆ ಅಂತಕ್ಕಂಥದ್ದನ್ನ ಪರ್ಟಿಕ್ಯುಲರ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅದೇ ರೀತಿ ನೇಪಾಳದ ಚಿತ್ತಾವನ್ ಜಿಲ್ಲೆಯಲ್ಲಿ ಕೂಡ ಒಂದು ವಾಲ್ಮೀಕಿ ಆಶ್ರಮ ಇದೆ. ಅದನ್ನು ವಾಲ್ಮೀಕಿಯ ಮೂಲ ಆಶ್ರಮ ಅಂತಲೂ ಕೂಡ ಕರೀತಾರೆ. ಅದೇ ರೀತಿ ಮದ್ರಾಸ್ ಅಂದ್ರೆ ಇವತ್ತಿನ ಚೆನ್ನೈನ ಬಳಿಯೂ ಕೂಡ ತಿರುವಾನ್ನೂರು ಅಂತಕ್ಕಂಥದ್ರಲ್ಲಿ ಅಲ್ಲೂ ಒಂದು ವಾಲ್ಮೀಕಿಯ ದೇವಸ್ಥಾನ ಇದೆ. ಇದು ಸುಮಾರು 300 ವರ್ಷಗಳ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಆ ಒಂದು ಇಂತಹ ಒಂದು ಕುರುಹುಗಳಿಂದ ಈ ವ್ಯಕ್ತಿ ಇದ್ರು ಅಂತಕ್ಕಂಥದ್ದನ್ನು ನಾವು ಅರಿಯಬಹುದಾಗಿದೆ. ಇವತ್ತು ಕೂಡ ಆ ಒಂದು ಕುರುಹುಗಳು, ಆಧಾರಗಳು ನಮಗೆ ಇದಾವೆ. ವಾಲ್ಮೀಕಿಯ ಜೀವನವನ್ನು ನಾವು ನೋಡ್ತಾ ಹೋದ್ರೆ ವಾಲ್ಮೀಕಿ ಮೂಲದಲ್ಲಿ ಒಬ್ಬ ಪ್ರಚೇತಸ ಅಂತಕ್ಕಂಥ ಒಬ್ಬ ಮುನಿ, ಆ ಮುನಿಯ ಮಗ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇದು ಯಾವುದು ಕೂಡ ಪರ್ಟಿಕ್ಯುಲರ್ ಇದೇ ಸತ್ಯ ಅಂತಲ್ಲ, ಆದ್ರೆ ಆ ರೀತಿ ಇದಾವೆ. ಆ ಚರಿತ್ರೆ ಆ ರೀತಿ ಇದೆ, ಇತಿಹಾಸ ಆ ರೀತಿ ಇದ್ದಾವೆ, ಪುರಾಣ ಇದೆ. ಅದನ್ನ ನಾವು ಕೇಳಿ ಅದನ್ನ ನಾವು ಒಪ್ಕೋಬೇಕಾಗಿದೆ. ವಾಲ್ಮೀಕಿ ಮೂಲತಃ ಪ್ರಚೇತಸ ಮುನಿಯ ಒಬ್ಬ ಮಗನಾಗಿದ್ದ, ಮುನಿಯ ಆಶ್ರಮದಲ್ಲೇ ಬೆಳೀತಾ ಇದ್ದ. ಬಾಲಕನಾಗಿದ್ದಾಗ ತನ್ನ ತಂದೆಯ ಜೊತೆಗೋ ಅಥವಾ ಬಾಲಕರ ಜೊತೆಗೋ ತಾನು ಆ ಕಾಡಿನಲ್ಲಿ ಅಲ್ದಾಡ್ತಾ ಇರ್ಬೇಕಾದ್ರೆ ದಾರಿ ತಪ್ಪಿಡ್ತಾನೆ. ಬಾಲಕನಾಗಿದ್ದಾಗ ದಾರಿ ತಪ್ಪಿ ಹೋಗ್ಲಿಕ್ಕೆ ದಾರಿ, ಆಶ್ರಮಕ್ಕೆ ಹೋಗ್ಲಿಕ್ಕೆ ದಾರಿ ಗೊತ್ತಾಗೋದಿಲ್ಲ. ಆವಾಗ ಎಲ್ಲೋ ಒಂದ್ ಕಡೆ ಕಾಡಿನಲ್ಲಿ ಒಂಟಿಯಾಗಿ ಆಡುತ್ತಾ ನಿಂತಿರ್ತಾನೆ. ಅಂತ ಸಂದರ್ಭದಲ್ಲಿ ಬೇಡರ ಪಡೆ, ಅಂದ್ರೆ ಬೇಟೆ ಆಡ್ತಕ್ಕಂಥ ಬೇಡರ ಪಡೆ ಆ ಕಾಡಿಗೆ ಬರುತ್ತೆ. ಆಗ ಆ ಬೇಡರ ಪಡೆಯಲ್ಲಿರ್ತಕ್ಕಂಥ ಒಬ್ಬ ಬೇಡ, ಒಬ್ಬ ವ್ಯಕ್ತಿ ಆ ಬಾಲ ಅಳ್ತಾ ಇರ್ತಕ್ಕಂಥ ಬಾಲಕನನ್ನ ನೋಡ್ತಾನೆ. ಬಾಲಕನನ್ನ ನೋಡ್ಬಿಟ್ಟು ಅವನು ವಿಚಾರ ಮಾಡ್ತಾನೆ. ಆದ್ರೆ ಆ ಬಾಲಕ ಸರಿಯಾಗಿ ಮಾತಾಡೋದು ಕೂಡ ಬರಲ್ಲ, ಚಿಕ್ಕವನಿರ್ತಾನೆ. ಏನ್ ಹೇಳಿದ್ರು ಸಮಾಧಾನ ಮಾಡಿದ್ರು ಕೂಡ ಸಮಾಧಾನ ಆಗಲ್ಲ. ಕೊನೆಗೆ ಆ ಬೇಡನೆ ಆ ವಾಲ್ಮೀಕಿಯನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಮೂಲದ ಹೆಸರು ರತ್ನಾಕರ ಅಂತ ಹೇಳ್ತಾರೆ. ವಾಲ್ಮೀಕಿ ಹೆಸರು ಮೂಲದಲ್ಲಿ ರತ್ನಾಕರ ಅಂತ ಹೇಳ್ತಾರೆ. ಈ ತರ ಪ್ರಚೇತಸ ಮುನಿಯಿಂದ ಬೇರ್ಪಟ್ಟು ಬೇಡರ ಕುಟುಂಬಕ್ಕೆ, ಬೇಡರ ಮನೆಗೆ ಬಂದಂತಹ ವಾಲ್ಮೀಕಿ ತಾನು ಬಾಲಕನಿದ್ದಾಗಲೇ ಆ ಬೇಡರ ಪಡೆ ಅಂದ್ರೆ ಬೇಡರ ಕೆಲಸ ವೃತ್ತಿ ಏನಪ್ಪಾ ಅಂದ್ರೆ ಅವರು ಬೇಟೆ ಆಡ್ತಕ್ಕಂಥದ್ದು ವೃತ್ತಿ. ತಾನು ಕೂಡ ಅದೇ ವೃತ್ತಿಯನ್ನ ಮಾಡ್ತಾ ಇರ್ತಾನೆ. ತಂದೆಯ ಜೊತೆಗೆ ಹೋಗಿ ಕಲ್ತ್ಕೊಂಡು ಬೆಳೆದು ದೊಡ್ಡವನಾಗ್ತಾನೆ, ಮದುವೆ ಆಗುತ್ತೆ, ಮಕ್ಕಳು ಕೂಡ ಆಗ್ತಾರೆ. ತನ್ನ ಸಂಸಾರದ ಹೊಣೆಗಾರಿಕೆ ತಂದೆಗೆ ವಯಸ್ಸಾಗ್ತಾ ಹೋಗುತ್ತೆ, ಹೆಂಡತಿ ಮಕ್ಕಳೆಲ್ಲ ಇರ್ತಾರೆ, ಅವರೆಲ್ಲರನ್ನು ಸಾಕ್ತಕ್ಕಂಥ ಜವಾಬ್ದಾರಿ ಯಾರ ಮೇಲೆ ಬೀಳುತ್ತಪ್ಪ ಅಂದ್ರೆ ಈ ರತ್ನಾಕರನ ಮೇಲೆ ಬೀಳುತ್ತೆ, ಅಂದ್ರೆ ವಾಲ್ಮೀಕಿ. ಆಗ ರತ್ನಾಕರನು ಕೂಡ ತನ್ನ ತಂದೆ ಏನ್ ಕೆಲಸ ಮಾಡ್ತಾ ಇದ್ರಲ್ಲ ಅವರ ವೃತ್ತಿಯನ್ನೇ, ಅಂದ್ರೆ ಬೇಟೆ ಆಡ್ತಕ್ಕಂಥ ವೃತ್ತಿ, ಕಾಡಿನಲ್ಲಿ ಬೇಟೆ ಆಡ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನ ಕೊಲ್ಲೋದು, ಬೇಟೆ ಆಡೋದು, ಅದರಿಂದ ತನ್ನ ಸಂಸಾರವನ್ನ ಸಾಗಿಸ್ತಾರೆ. ಈ ರೀತಿ ಬೇಟೆ ಆಡ್ತಾ ಇರ್ತಕ್ಕಂಥ ಕಾಲದಲ್ಲಿ ಹಲವು ಕಾಲಗಳು ಕಳೆದ ನಂತರ ಬರಗಾಲ ಬರುತ್ತೆ, ಮಳೆ ಆಗೋದಿಲ್ಲ. ಕಾಡಿನಲ್ಲಿ ಬೇಟೆ ಆಡ್ಲಿಕ್ಕೆ ಪ್ರಾಣಿ ಪಕ್ಷಿಗಳು ಕೂಡ ಸಿಗದೇ ಇರ್ತಕ್ಕಂಥ ಒಂದು ಸಂದರ್ಭ ಒದಗುತ್ತೆ. ಬೇಟೆಯಾಡಿ ಜೀವನ ಮಾಡಬೇಕು. ಈ ರೀತಿ ಆಹಾರಕ್ಕಾಗಿ ಆ ಪ್ರಾಣಿ ಪಕ್ಷಿಗಳು ಕೂಡ ಸಿಗೋದು ಕೂಡ ಕಷ್ಟವಾದಾಗ ಏನ್ ಮಾಡ್ತಂದ್ರೆ ಆ ಕಾಡಿನಲ್ಲಿ ಒಬ್ಬರೇ ನಡ್ಕೊಂಡು ಬರ್ತಾ ಇರ್ತಾರೆ. ಬೇರೆ ಬೇರೆ ಕಡೆ ಹೋಗ್ಬೇಕಾದಂತ ವ್ಯಕ್ತಿಗಳು ನಡ್ಕೊಂಡು ಹೋಗ್ತಾ ಇದ್ದಾಗ ಆ ವ್ಯಕ್ತಿಗಳನ್ನ ಈ ರತ್ನಾಕರ ನೋಡ್ತಾನೆ. ರತ್ನಾಕರ ನೋಡಿದಾಗ ಒಮ್ಮೆ ಒಬ್ಬ ವ್ಯಕ್ತಿ ಬಂದಾಗ ಆತನ ಕೈಗೆ ಸಿಕ್ಕಿದಾಗ ಆತನನ್ನ ಹೊಡೆದು ಹೊಡೆದು ಆತನಿರ್ತಕ್ಕಂಥ ಏನಿದೋ ಅವೆಲ್ಲವುಗಳನ್ನ ಕಸ್ಕೊಳ್ತಾನೆ. ಕಸ್ಕೊಂಡು ಅದರಿಂದ ತನ್ನ ಸಂಸಾರವನ್ನ ಸಾಗಿಸ್ಲಿಕ್ಕೆ. ಆವಾಗ ವಾಲ್ಮೀಕಿಗೆ ರತ್ನಾಕರನಿಗೆ ಅನ್ಸುತ್ತೆ, ಬೇಟೆ ಆಡೋದಕ್ಕಿಂತಲೂ ಕೂಡ ಸುಲಭದ ಕೆಲಸ ಅಂದ್ರೆ ಈ ರೀತಿ ಬರ್ತಾ ಇರ್ತಕ್ಕಂಥ ಯಾರಾದ್ರೂ ಒಟ್ಟಿಗೆ ಕಾಡಿನಲ್ಲಿ ಯಾರಾದ್ರೂ ಸಿಕ್ಕರೆ ಇವ್ರನ್ನ ಹೊಡೆದು ಹೊಡೆದು ಕಸ್ಕೊಳ್ಳೋದು ಬಹಳ ಸುಲಭದ ಕೆಲಸ ಅಲ್ಲ. ಬೇಟೆ ಆಡೋದಂದ್ರೆ ಸ್ವಲ್ಪ ಕಷ್ಟ ಪಡಬೇಕು, ಓಡಬೇಕು, ಬೆನ್ನತ್ಕೊಂಡು ಹೋಗ್ಬೇಕು, ಪ್ರಾಣಿ ಪಕ್ಷಿಗಳನ್ನ ಹಿಡಿಬೇಕು. ಇದು ಸಿಕ್ಕವ್ರನ್ನ ಹಿಡಿದು ಹೊಡೆದು ಅವ್ರ ಹತ್ರ ಏನಿದೆ ಅದನ್ನ ದೋಚ್ಕೊಂಡ್ಬಿಟ್ರೆ ಇದು ಬಹಳ ಸುಲಭದ ಕೆಲಸ ಅಲ್ಲ ಅಂತ ಅವ್ನಿಗೆ ಅನ್ಸುತ್ತೆ. ಇನ್ನು ಮುಂದೆ ಹಂಗಾದ್ರೆ ನಾನು ಈ ಬೇಟೆ ಆಡೋದು ಬಿಟ್ಟು ಈ ತರ ದರೋಡೆ ಮಾಡಿ ಸುಲಿಗೆ ಮಾಡಿ ಇದರಿಂದಲೇ ಜೀವನವನ್ನ ಸಂಸಾರವನ್ನ ಸಾಗಿಸ್ತಕ್ಕಂಥ ಕೆಲಸ ಇದು ಬಹಳ ಸುಲಭ ಅಂತ ಆತನಿಗೆ ಅನ್ಸುತ್ತೆ. ಹೀಗೆ ಒಬ್ಬ ಬೇಟೆಗಾರನಾಗಿರ್ತಕ್ಕಂಥ ವಾಲ್ಮೀಕಿ ದರೋಡೆಕೋರನಾಗಿ ಬದಲಾದ. ಈ ರೀತಿ ದರೋಡೆಕೋರನಾಗಿ ಬದಲಾಗಿ ದರೋಡೆ ಮಾಡ್ತಕ್ಕಂಥದ್ದನ್ನೇ ಒಂದು ವೃತ್ತಿಯನ್ನಾಗಿಸಿಕೊಂಡಿರ್ತಕ್ಕಂಥ ವಾಲ್ಮೀಕಿಗೆ ಒಂದು ದಿನ ಆ ಕಾಡಿನ ದಾರಿಯಲ್ಲಿ ಇಲ್ಲಿ ಎರಡು ಇದೆ. ಒಂದು ಸಪ್ತ ಋಷಿಗಳು ಲೋಕ ಕಲ್ಯಾಣಕ್ಕೋಸ್ಕರ ತೀರ್ಥಯಾತ್ರೆಯನ್ನ ಕೈಗೊಂಡ್ರು. ಆಗ ಈ ವಾಲ್ಮೀಕಿಯ ಕೈಗೆ ಅವರು ಸಿಗ್ತಾರೆ ಅಂತಕ್ಕಂಥ ಮಾತು ಕೂಡ ಇದೆ. ಅದೇ ಇನ್ನೊಂದು ಕಥೆ ಇದೆ. ನಾರದ ಋಷಿಗಳು ಕೂಡ ಆ ಬೇಟೆ ಆ ಕಾಡಿನ ದಾರಿಯಲ್ಲಿ ಬರ್ತಾ ಇದ್ದಾಗ ನಾರದ ಮುನಿಗಳು ಬರ್ತಾ ಇರ್ತಾರೆ. ನಾರದ ಮುನಿಗಳನ್ನು ಕೂಡ ಈ ರತ್ನಾಕರ ಅಡ್ಡ ಕಟ್ತಾನೆ. ಇಲ್ಲಿ ಸಪ್ತ ಋಷಿಗಳಿರ್ಬೋದು ಅಥವಾ ನಾರದ ಮುನಿಗಳಿರ್ಬೋದು ಗೊತ್ತಿಲ್ಲ, ಬಟ್ ಎರಡು ರೀತಿಯ ಕಥೆಗಳಿದ್ದಾವೆ. ಅದ್ರಲ್ಲಿ ನಾವು ಈಗ ನಾರದ ಮುನಿಗಳನ್ನೇ ತಗೊಳ್ಳೋಣ. ನಾರದ ಮುನಿಗಳು ಸಿಕ್ಕಾಗ ನಾರದ ಮುನಿಗಳನ್ನು ಕೂಡ ಈ ರತ್ನಾಕರ ಅಡ್ಡಗಟ್ತಾರೆ. ಅಡ್ಡಗಟ್ಟಿ ನಿನ್ನ ಹತ್ರ ಏನಿದೆ ಅದೆಲ್ಲದನ್ನು ಕೊಡು ಅಂತ ಹೇಳಿ ಎದುರಿಸಿ ಬೆದರಿಸಿ ಕೇಳ್ತಾರೆ. ಆವಾಗ ನಾರದ ಮುನಿಗಳು ಹೇಳ್ತಾರಂತೆ, ನನ್ನ ಹತ್ರ ಏನಿದೆಯಪ್ಪ, ಈ ಬಟ್ಟೆಗಳು, ಈ ಒಂದು ಜೋಳಿಗೆ, ಈ ಒಂದು ತಂಬೂರಿ ಬಿಟ್ರೆ ನನ್ನ ಬಳಿ ಏನಿಲ್ಲ. ಮತ್ತೆ ನಾರದರು ಹೇಳ್ತಾರೆ, ಅದು ಏನಿದೆಯೋ ಅದು ಕೊಡು, ಬಟ್ ಬಿಡೋದಿಲ್ಲ ನಿನ್ನ ಅಂತ ಹೇಳಿದಾಗ, ಅಲ್ಲ ನೀನು ನೋಡಿದ್ರೆ ಬಹಳ ಒಳ್ಳೆಯ ವ್ಯಕ್ತಿ ಇರೋನ್ ಕಾಣಿಸ್ತೀಯ, ನೀನ್ ಈ ತರ ಪಾಪದ ಕೆಲಸ ಮಾಡ್ತಾ ಇದೀಯಲ್ಲ, ಈ ಪಾಪದ ಕೆಲಸವನ್ನ ನೀನ್ ಯಾತಕ್ಕೋಸ್ಕರ ಮಾಡ್ತಾ ಇದೀಯಾ ಅಂತೇಳಿ ನಾರದ ಮುನಿಗಳು ಕೇಳ್ತಾರೆ. ಆಗ ರತ್ನಾಕರ ಹೇಳ್ತಾನೆ, ನಾನು ಈ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಇದು ನನ್ನ ವೃತ್ತಿ, ಇದರಿಂದ ನನ್ನ ಸಂಸಾರವನ್ನ, ನನ್ನ ಹೆಂಡತಿ ಮಕ್ಕಳನ್ನ, ನನ್ನ ತಂದೆಯನ್ನ ಸಲಹಬೇಕಾಗಿದೆ, ಆ ಜವಾಬ್ದಾರಿ ನನ್ನ ಮೇಲಿದೆ, ಹಾಗಾಗಿ ಅವರಿಗಾಗಿ ನಾನು ಈ ವೃತ್ತಿಯನ್ನ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ರತ್ನಾಕರ ಹೇಳ್ತಾರೆ. ಆವಾಗ ನಾರದ ಮುನಿಗಳು ಹೇಳ್ತಾರೆ, ಇದು ತುಂಬಾ ಪಾಪದ ಕೆಲಸ, ನೀನು ನಿನ್ನ ಸಂಸಾರಕ್ಕಾಗಿ ನಿನ್ನ ಹೆಂಡತಿ ಮಕ್ಕಳಿಗಾಗಿ ಈ ವೃತ್ತಿಯನ್ನ ಮಾಡ್ತಾ ಇದೀಯಾ ಅಂತ ಹೇಳ್ತಿಲ್ಲ, ಆದ್ರೆ ನಾಳೆ ಈ ಪಾಪದ ಫಲ ಇದೆ, ಈ ಪಾಪವನ್ನ, ಈ ಪಾಪದ ಕರ್ತವ್ಯವನ್ನ ಇರಲಿ ನಿನ್ನ ಹೆಂಡತಿ ಮಕ್ಕಳಾಗ್ಲಿ ನಿನ್ನ ತಂದೆ ತಾಯಿಗಳಾಗ್ಲಿ ನಿನ್ನ ಸಂಸಾರ ಆಗ್ಲಿ ಭಾಗಿಯಾಗ್ತಾರ. ನೀನ್ ಇಲ್ಲಿಂದ ಏನು ದೋಚ್ಕೊಂಡು ಹೋಗ್ತೀಯೋ ಆ ದೋಚ್ಕೊಂಡು ಹೋಗಿರ್ತಕ್ಕಂಥದ್ರಲ್ಲಿ ಅದರ ಲಾಭ, ಆ ಲಾಭವನ್ನ ಅವ್ರು ಹುಡ್ತಾರೆ.
ಅದನ್ನ ಅವರು ಉಣ್ತಾರೆ. ಆದ್ರೆ ಇದರಿಂದ ಬರ್ತಕ್ಕಂಥ ಈ ಪಾಪದ ಫಲವನ್ನ ಅವರು ಉಣ್ತಾರ, ಅದರಲ್ಲಿ ಭಾಗಿಯಾಗ್ತಾರ ಅಂತ ಕೇಳಿದಾಗ ಆಗ ವಾಲ್ಮೀಕಿ ಹೇಳಿದ್ರೆ, ಇಲ್ಲ, ಖಂಡಿತವಾಗ್ಲೂ ಅವರು ನನ್ನ ಪಾಪದ ಫಲದಲ್ಲೂ ಕೂಡ ಭಾಗಿಯಾಗ್ತಾರೆ. ಯಾಕಂದ್ರೆ ನಾನು ಅದು ಅವ್ರಿಗೋಸ್ಕರ ಈ ಕೆಲಸವನ್ನು ಮಾಡ್ತಾ ಇದ್ದೀನಿ, ಅದರಿಂದ ನಾನು ಇದರಿಂದ ನನ್ನ ಸಂಸಾರ ಸಾಗಿಸ್ತಾ ಇದ್ದೆ. ನಾನು ಏನ್ ಮಾಡ್ತೀನಿ, ನನಗೆ ಏನ್ ಒದಗುತ್ತೋ ಆ ಎಲ್ಲ ಶಿಕ್ಷೆಯಲ್ಲೂ ಕೂಡ, ಆ ಪಾಪದ ಫಲದಲ್ಲೂ ಕೂಡ ನನ್ನ ಹೆಂಡತಿ ಮಕ್ಕಳು, ನನ್ನ ತಂದೆ ಯಾರು ಅವರೆಲ್ಲರೂ ಕೂಡ ಭಾಗಿ ಆಗೇ ಆಗ್ತಾರೆ. ಆವಾಗ ನಾರದ ಮುನಿಗಳು ಹೇಳ್ತಾರೆ, ಇಲ್ಲ, ನಿನ್ನ ಲಾಭದಿಂದ ಅವರು ಬದುಕ್ತಾ ಇದ್ದಾರೆ ನಿಜ, ಆದ್ರೆ ನಿನಗೆ ಬರ್ತಕ್ಕಂಥ ಈ ಪಾಪ ಇದೆಯಲ್ಲ, ಆ ಪಾಪದಲ್ಲಿ ಯಾರು ಕೂಡ ಭಾಗಿಯಾಗಲ್ಲ. ಬೇಕಿದ್ರೆ ನೀನು ಹೋಗಿ ಅವ್ರನ್ನ ಕೇಳ್ಕೊಂಡು ಬಾ, ನೀನು ಮನೆಗೆ ಹೋಗಿ ಅವ್ರನ್ನ ಕೇಳ್ಕೊಂಡು ಬರೋವರೆಗೂ ನಾನು ಇಲ್ಲೇ ಕಾಯ್ತಾ ಇರ್ತೀನಿ. ನಿನಗೆ ಅನುಮಾನ ಆದ್ರೆ ನನ್ನನ್ನ ಇಲ್ಲಿ ಇರ್ತಕ್ಕಂಥ ಈ ಮರಕ್ಕೆ ಕಟ್ಟೆ ಹಾಕು, ಕಟ್ಟಾಕ್ಬಿಡು, ನೀನು ಹೋಗಿ ಕೇಳ್ಕೊಂಡು ಬಾ ಅಂತ. ಆಗ ರತ್ನಾಕರ ನಾರದ ಮುನಿಗಳನ್ನ ಅಥವಾ ಸಪ್ತ ಋಷಿಗಳು ಆಗಿರ್ಬೋದು, ಅವರನ್ನ ಆ ಮರಕ್ಕೆ ಕಟ್ಟಾಕ್ತಾರೆ. ಕಟ್ಟಾಕಿ ಮನೆಗೆ ಹೋಗ್ತಾರೆ. ನನ್ನ ಸಂಸಾರದ ನನ್ನ ಹೆಂಡತಿ ಮಕ್ಕಳು ಇವರು ಒಬ್ಬನೇ ಒಪ್ಕೊಳ್ತಾರೆ ಅಂತ ಹೇಳಿ ಆವಾಗ ಹೋಗಿ ಮನೆಗೆ ಹೋಗಿ ತಂದೆಯನ್ನ ಕೇಳ್ತಾನೆ, ನಾನು ಇಷ್ಟು ದಿನ ನಿಮಗೋಸ್ಕರ ಈ ತರ ದರೋಡೆ ಮಾಡಿ ಅದರಿಂದ ಬಂದಂತ ಇದರಲ್ಲಿ ನಿಮ್ಮನ್ನೆಲ್ಲ ಸಾಕ್ತಾ ಇದ್ದೆ, ಅದು ಪಾಪದ ಫಲ, ಆ ಪಾಪದಲ್ಲಿ ನೀವು ಕೂಡ ಭಾಗಿಯಾಗಬೇಕು, ನೀವು ಕೂಡ ನನ್ನ ಕೆಲಸದಲ್ಲಿ ಬಂದು ನೀವು ಕೂಡ ಸೇರ್ಕೋಬೇಕು ಅಂತ ಹೇಳಿದಾಗ ಆಗ ತಂದೆ ಹೇಳಿದ್ರೆ, ಇಲ್ಲ, ನಾನು ನೀನು ಮಾಡ್ತಕ್ಕಂಥ ಈ ಪಾಪದ ಫಲದಲ್ಲಿ ನಾನು ಯಾಕೆ ಭಾಗಿಯಾಗಲಿ, ನಿನಗೆ ನಾನು ಈ ತರ ದರೋಡೆ ಮಾಡುವಂತ ಹೇಳಿದ್ ನಾನು ಬರಲ್ಲ ಅಂತೇಳಿ ತಂದೆ ಹೇಳ್ತಾರೆ. ಅದೇ ತರ ಹೆಂಡತಿ ಮಕ್ಕಳನ್ನು ಕೂಡ ಪ್ರಶ್ನೆ ಕೇಳ್ತಾರೆ. ಅವರೆಲ್ಲರೂ ಕೂಡ ಹೇಳ್ತಾರೆ, ಇಲ್ಲ, ಸಂಸಾರವನ್ನ ಸಾಗಿಸುವುದು ನಿನ್ನ ಕರ್ತವ್ಯ, ಯಜಮಾನ ನೀನು ಅದನ್ನ ಸಲುಬೇಕು, ನೀನು ಇಂಥದೇ ಕೆಲಸ ಮಾಡೋದು ನಾವು ಯಾರಾದ್ರೂ ಹೇಳಿದ್ವೋ ನಿನಗೆ, ನೀನ್ ಮಾಡ್ತಕ್ಕಂಥ ಈ ಕರ್ಮ ಈ ಪಾಪದಲ್ಲಿ ನಾವ್ಯಾಕೆ ಭಾಗಿಯಾಗಲಿ, ನಾವಾಗಲ್ಲ ಅಂತೇಳಿ ಎಲ್ಲರೂ ಕೂಡ ತಿರಸ್ಕರಿಸ್ತಾರೆ. ಆ ತಕ್ಷಣ ಆ ಕೂಡಲೇ ದರೋಡೆಕೋರನಾಗಿರ್ತಕ್ಕಂಥ ರತ್ನಾಕರನಿಗೆ ಬುದ್ಧನಿಗೆ ಜ್ಞಾನೋದಯ ಆಗ್ತದ, ಆ ರೀತಿ ಜ್ಞಾನೋದಯ ಆಗ್ತದೆ. ಛೇ, ನಾನು ಎಂಥ ಇವರಿಗೋಸ್ಕರ ನಾನು ಪ್ರಾಣಿಗಳನ್ನ ಕೊಂದೆ, ಪಕ್ಷಿಗಳನ್ನ ಕೊಂದೆ, ದರೋಡೆ ಮಾಡಿದೆ, ಇವೆಲ್ಲವೂ ಕೂಡ ಪಾಪಕೃತ್ಯಗಳು. ಈ ನನ್ನ ಪಾಪಕೃತ್ಯದಲ್ಲಿ ಇವ್ರು ಯಾರು ಕೂಡ ಭಾಗಿಯಾಗಲಾರದು. ಹಾಗಾದ್ರೆ ನಾನು ಇವರಿಗೋಸ್ಕರ ಯಾಕೆ ಈ ಕೃತ್ಯವನ್ನು ನಾನು ಮಾಡಬೇಕು ಅಂತೇಳಿ ಆ ತಕ್ಷಣನೇ ರತ್ನಾಕರನಿಗೆ ಜ್ಞಾನೋದಯವಾಗುತ್ತೆ. ಆ ಕೂಡಲೇ ಮತ್ತೆ ನೇರವಾಗಿ ಏನು ಮಹರ್ಷಿಯನ್ನ ಕಟ್ಟಿಹಾಕಿದ್ರು ಆ ಸ್ಥಳಕ್ಕೆ ಬಂದು ಅವರ ಕಟ್ಟನ್ನು ಬಿಚ್ಚಿ ಅವರಿಗೆ ಕಾಲಿಗೆ ಬಿದ್ದು ಹೇಳ್ತಾನೆ, ಹೌದು, ನೀವು ಹೇಳಿದ್ದು ಸತ್ಯ, ನಾನು ಮಾಡ್ತಕ್ಕಂಥದ್ದು ಪಾಪದ ಕೆಲಸ, ಈ ಪಾಪದಲ್ಲಿ ಅವ್ರು ಯಾರು ಕೂಡ ಭಾಗಿಯಾಗಲಿಕ್ಕೆ ಒಪ್ಕೊಳ್ಳಿಲ್ಲ. ನಾನು ಇಷ್ಟು ದಿನ ಈ ಪಾಪದ ಕೃತ್ಯವನ್ನು ಮಾಡಿದ್ದೀನಿ, ಇದಕ್ಕಾಗಿ ನಾನು ಏನ್ ಮಾಡಬೇಕು ಅಂತ ಕೇಳಿದಾಗ ಆಗ ನಾರದ ಮುನಿಗಳು ಹೇಳ್ತಾರೆ, ನೀನು ಒಂದು ನಾಮವನ್ನ ಹೇಳ್ತೀನಿ, ರಾಮನಾಮವನ್ನ ಹೇಳ್ತೀನಿ, ಇದನ್ನ ಜಪಿಸ್ತಾ ತಪಸ್ಸನ್ನ ಆಚರಣೆ ಮಾಡೋದ್ರ ಮುಖಾಂತರ ನಿನ್ನ ಈ ಪಾಪ ಕೃತ್ಯವನ್ನು ನೀನು ಕಳೆದು ಅದರಿಂದ ಪಾರಾಗು ಅಂತ ಹೇಳಿ ರಾಮನ ಹೆಸರನ್ನ ರಾಮ ರಾಮ ಅನ್ನುವ ಕಡೆ ಹೆಸರನ್ನ ಆದ್ರೆ ವಾಲ್ಮೀಕಿ ಬೇಡನಾಗಿದ್ದವನು, ಡಕಾಯಿತನಾಗಿದ್ದವನು. ರಾಮ ಅನ್ನೋದು ಕೂಡ ಅವ್ರ ಬಾಯಲ್ಲಿ ಆ ಪದಗಳು ಹೊರಡೋದಿಲ್ಲ. ಅದಕ್ಕೆ ಕೊನೆಗೆ ಮರ ಮರ ಅಂತೇಳಿ ಮರ ಮರ ಅನ್ನುವಂತ ಹೇಳ್ಕೊಂಡು ಹೋಗ್ತಾರೆ. ಹೀಗೆ ಮರ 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 ಅನ್ನುವಂತ ಅದೇ ಜಾಗದಲ್ಲಿ ಕುಳಿತು ಆ ಮರ ಮರ ಅನ್ನುವ ಶಬ್ದವೇ ಅದು ರಾಮ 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 ಹೇಳ್ತಾ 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 ಅದೇನಾಗುತ್ತೆ, ರಾಮ ರಾಮ ಅಂತ ಹೀಗೆ ಹೇಳ್ತಾ ಆ ಸ್ಥಳದಲ್ಲೇ ಜಪ ಮಾಡ್ತಾ ತಪಸ್ಸನ್ನು ಮಾಡ್ತಾ ವಾಲ್ಮೀಕಿ ಅಲ್ಲೇ ಕುಳಿತುಕೊಂಡಿರ್ತಾರೆ. ಎಷ್ಟು ದಿನ ಆಗುತ್ತಂದ್ರೆ ದಿನ ವರ್ಷಗಟ್ಟಲೆ ಆ ಜಾಗದಲ್ಲೇ ಕುಳಿತಾರೆ. ಬಹುಶಃ ಭರತ ಖಂಡದಲ್ಲಿ ಎಷ್ಟೋ ಜನ ಋಷಿಗಳು ತಪಸ್ಸನ್ನು ಮಾಡಿದರೆ, ಯಜ್ಞ ಯಾಗಗಳನ್ನು ಮಾಡಿದರೆ, ಜಪ ತಪಗಳನ್ನು ಮಾಡಿದರೆ, ಆದ್ರೆ ಇಷ್ಟು ದೀರ್ಘವಾಗಿ ಅವರ ಮೇಲೆ ಗೆದ್ದಲು ಹುಳುಗಳೆಲ್ಲ ಓಡಾಡ್ತವೆ, ಗೆದ್ದಲು ಹಿಡಿಯುತ್ತೆ, ಕೊನೆಗೆ ಉದ್ದವೇ ದಟ್ಟವಾದ, ಅವರು ಕಾಣೋದೇ ಇಲ್ಲ, ದಟ್ಟವಾದ ಉದ್ದವೇ ಬೆಳೆದು ಬಿಡುತ್ತೆ. ಅಷ್ಟು ರೀತಿಯಲ್ಲಿ ಅಷ್ಟೊಂದು ದೀರ್ಘವಾಗಿ ಅಷ್ಟೊಂದು ಕಠಿಣವಾದಂತ ತಪಸ್ಸನ್ನ ವಾಲ್ಮೀಕಿ ಮುನಿಗಳು ಮಾಡ್ತಾರೆ. ಬಹುಶಃ ಭಾರತ ಖಂಡದಲ್ಲೇ ಯಾರೂ ಕೂಡ ಇಷ್ಟು ದೀರ್ಘವಾದಂತ ಇಷ್ಟೊಂದು ಕಠಿಣವಾದಂತ ತಪಸ್ಸನ್ನ ಆಚರಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಮತ್ತೊಬ್ಬರು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ತಪಸ್ಸನ್ನ ಮಾಡ್ತಾ ಇರ್ತಾರೆ. ಹಾಗೆ ಹೇಳಿ ಹೋದಂತ ನಾರದರು ಅಥವಾ ಸಪ್ತಋಷಿಗಳು ಮತ್ತೆ ಎಷ್ಟೋ ಕಾಲದ ನಂತರ ಅದೇ ಜಾಗಕ್ಕೆ ಬರ್ತಾರೆ. ಆಗ ಆ ಜಾಗಕ್ಕೆ ಬಂದಾಗ ಆ ಜಾಗದಲ್ಲಿ ಸಂಪೂರ್ಣವಾಗಿ ಹುತ್ತ ಬೆಳೆದಿರುತ್ತೆ, ಏನು ಕೂಡ ಕಾಣೋದಿಲ್ಲ, ಆದ್ರೆ ಶಬ್ದ ಮಾತ್ರ ಬರ್ತಾ ಇರುತ್ತೆ. ರಾಮ ರಾಮ ಅಂತಕ್ಕಂಥ ಶಬ್ದ ಮಾತ್ರ ಆ ಹುತ್ತದಿಂದ ಹೊರಬರ್ತಾ ಇರುತ್ತೆ. ಆವಾಗ ವಾಲ್ಮೀಕಿಗಳಿಗೆ ಅಥವಾ ಸಪ್ತಋಷಿಗಳಿಗೆ ಎಚ್ಚರಾಗುತ್ತೆ, ಓ ನಾವು ಈ ಹಿಂದೆ ಎಷ್ಟೋ ವರ್ಷಗಳ ಹಿಂದೆ ಈ ರತ್ನಾಕರ ಅಥವಾ ಕಿರಾತನಿಗೆ ಈ ನಾಮ ಜಪಿಸುವಂತ ಹೇಳಿ ಹೋಗಿದ್ವಿ, ಆದ್ರೆ ಇಲ್ಲೇ ಇದ್ದಾನೆ ಆತ ಅಂತೇಳಿ ಅವರ ದಿವ್ಯ ದೃಷ್ಟಿಯನ್ನು ಬೀರುವುದರ ಮುಖಾಂತರ ಆ ವೃತ್ತವನ್ನ ಕರಗಿಸ್ತಾರೆ. ಆಗ ಆ ವೃತ್ತದಿಂದ ವಾಲ್ಮೀಕಿ ಹೊರಬರ್ತಾರೆ. ಸಂಸ್ಕೃತದಲ್ಲಿ ವಲ್ಮೀಕ ಅಂದ್ರೆ ಹುತ್ತ ಅಂತ ಅರ್ಥ. ಆ ವೃತ್ತದಿಂದ ಹೊರಬಂದಂತ ವಾಲ್ಮೀಕಿಯನ್ನ ಆ ಋಷಿಗಳು ಅಥವಾ ನಾರದರು ಹಾರೈಸ್ತಾರೆ, ನೀನು ಇಷ್ಟು ದಿನ ದೀರ್ಘವಾಗಿ ಇಷ್ಟು ತಪಸ್ಸನ್ನ ಆಚರಣೆ ಮಾಡಿದೀಯಾ, ನಿನಗೆ ಒಳ್ಳೆಯದಾಗಲಿ ಅಂತೇಳಿ ಒಂದಿಷ್ಟು ರಾಮಾಯಣದ ಅಥವಾ ರಾಮನ ಕಥೆಯನ್ನು ಕೂಡ ನಾರದ ಮುನಿಗಳು ಹೇಳ್ತಾರೆ. ಹೇಳಿ ಅವರು ಹೊರಟೋಗಿ ಅವರ ಹಾರೈಕೆಯನ್ನು ಕೊಟ್ಟು ಹೊರಟೋಗ್ತಾರೆ. ಅಲ್ಲಿಂದ ವಾಲ್ಮೀಕರಲ್ಲಿ ಅಂದ್ರೆ ಹುತ್ತದಿಂದ ಹೊರಬಂದಂತ ಆ ರತ್ನಾಕರನಿಗೆ ಅವತ್ತಿನಿಂದ ಅವನ ಹೆಸರು ವಾಲ್ಮೀಕಿ ಅಂತಕ್ಕಂಥ ಹೆಸರು ಆಗುತ್ತೆ ಅಂತಕ್ಕಂಥದ್ದು ಇದು ಒಂದು ಪುರಾಣ. ಈ ರೀತಿ ವಾಲ್ಮೀಕಿ ಆದ ನಂತರ ಅವರು ತಮ್ಮದೇ ಆ ಕಾಡಿನಲ್ಲೇ ಒಂದು ಆಶ್ರಮವನ್ನು ಮಾಡಿಕೊಂಡು ಅನೇಕ ಜನರಿಗೆ, ಬಾಲಕರಿಗೆ ವಿದ್ಯೆಯನ್ನು ಕೊಡ್ತಾ ಇರ್ತಾರೆ. ಆಗ ನಾರದರು ಹೇಳಿರ್ತಕ್ಕಂಥ ಒಂದು ರಾಮನ ಕತೆ ಅಲ್ಪ ಸ್ವಲ್ಪ ಹೇಳಿರ್ತಾರೆ. ಆ ಕತೆ, ಆ ರಾಮನ ವ್ಯಕ್ತಿತ್ವ ಅವರ ಮನಸ್ಸಿನಲ್ಲಿ ಸದಾ ಕೊರಿತಾ ಇರ್ತಾರೆ.
ಆಗ ಒಂದು ದಿನ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ, ತನ್ನ ಶಿಷ್ಯ ಭಾರದ್ವಾಜ ಅಂತೇಳಿ ಆ ಭಾರದ್ವಾಜನ ಕರ್ಕೊಂಡು ತಮಸಾ ನದಿ ಅಂತೇಳಿ ಆ ನದಿ ಹತ್ರ ಹೋಗ್ತಾರೆ. ಪ್ರತಿನಿತ್ಯ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ತನ್ನ ಎಲ್ಲ ವಿಧಿವಿಧಾನಗಳನ್ನು ಪೂರೈಸ್ಕೊಂಡು ಬರ್ತಕ್ಕಂಥ ಸಂಜೆ ಆ ಒಂದು ಸಮಯದಲ್ಲಿ ತನ್ನ ಶಿಷ್ಯನಾಗಿರ್ತಕ್ಕಂಥ ಭಾರದ್ವಾಜನನ್ನು ಕರ್ಕೊಂಡು ಅವರು ತಮಸಾ ನದಿ ತೀರಕ್ಕೆ ಹೋಗ್ತಾರೆ. ಆಗ ಆ ತಮಸಾ ನದಿ ತೀರವನ್ನು ನೋಡಿದಾಗ ಆ ನದಿ ಸ್ವಚ್ಛವಾದ ತಿಳಿನೀರು ಹರಿತಾ ಇರುತ್ತೆ. ಆ ನದಿಯ ಸುತ್ತಮುತ್ತಲ ಪರಿಸರ ಅತ್ಯಂತ ಸುಂದರವಾಗಿರುತ್ತೆ. ಆ ಪರಿಸರವನ್ನು ನೋಡಿ ಬಹಳ ಸಂತೋಷವಾಗುತ್ತೆ ವಾಲ್ಮೀಕಿ ಮುನಿಗೆ. ತನ್ನ ಶಿಷ್ಯನಿಗೆ ಹೇಳ್ತಾರೆ, ನೋಡಿ ಎಷ್ಟೊಂದು ಸುಂದರವಾಗಿದೆ ಈ ಸ್ಥಳ, ಎಷ್ಟೊಂದು ಪರಿಶುದ್ಧವಾಗಿರ್ತಕ್ಕಂಥ ಜಲ ಹರಿತಾ ಇದೆ ಅಂತ ಹೇಳ್ತಾರೆ. ಅದೇ ಸಮಯದಲ್ಲಿ ಆ ನದಿಯ ಒಂದು ದಡದಲ್ಲಿ ಕ್ರೌಂಚ ಪಕ್ಷಿಗಳು, ಹೆಣ್ಣು ಗಂಡು ಎರಡು ಪಕ್ಷಿಗಳು ಒಂದು ಮರದ ಕೊಂಬೆಯ ಮೇಲೆ ಕುಳಿತು ಪ್ರಣಯದ ಆಟವನ್ನು ಆಡ್ತಾ ಇರ್ತವೆ. ಆ ಪಕ್ಷಿಗಳು ಕೂಡ ವಾಲ್ಮೀಕಿಯ ಕಣ್ಣಿಗೆ ಬೀಳುತ್ತೆ. ಅದನ್ನು ನೋಡಿ ಕೂಡ ಬಹಳ ಆ ಪಕ್ಷಿಗಳು ಎಷ್ಟೊಂದು ಒಂದಕ್ಕೊಂದು ಆ ಮುದ್ದು ಮಾಡ್ತಾ ಎಷ್ಟು ಚೆನ್ನಾಗಿ ಆ ಜೀವನ ಎಷ್ಟು ಚೆನ್ನಾಗಿ ಹೋಗಿದಾವಲ್ಲ ಮರದ ಮೇಲೆ, ಅವುಗಳನ್ನು ನೋಡಿ ಕೂಡ ಬಹಳ ಸಂತೋಷ ಆಗುತ್ತೆ. ಯಾವಾಗ ಇವರ ಮನಸ್ಸಿನಲ್ಲಿ ಅವುಗಳನ್ನು ನೋಡಿ ಸಂತೋಷ ಆನಂದ ಉಕ್ಕುತ್ತೋ ಅದೇ ಸಂದರ್ಭದಲ್ಲಿ ಬೇಟೆಗಾರನೊಬ್ಬ ಬಂದು ಆ ಪಕ್ಷಿಗಳಿಗೆ ಇಲ್ಲಿನಿಂದ ಬಾಣವನ್ನು ಹೂಡಿ ಆ ಪಕ್ಷಿಗಳಿಗೆ ಗುರಿ ಇಟ್ಕೊಳ್ತಾನೆ. ಅದರಲ್ಲಿ ಒಂದು ಗಂಡು ಪಕ್ಷಿಗೆ ಬಾಣ ತಾಗಿ ಆ ಪಕ್ಷಿ ನೆಲಕ್ಕೆ ಉರುಳಿ ಬೀಳುತ್ತೆ, ಅದರ ಪ್ರಾಣವನ್ನು ಕಳ್ಕೊಳ್ಳುತ್ತೆ. ಆಗ ನೆಲಕ್ಕೆ ಉರುಳಿ ಬಿದ್ದಂತ ಆ ಪಕ್ಷಿಯನ್ನ, ಗಂಡು ಪಕ್ಷಿಯನ್ನು ನೋಡಿ ಇದ್ದಂತ ಇನ್ನೊಂದು ಹೆಣ್ಣು ಪಕ್ಷಿನೂ ಕೂಡ ಆ ಗಂಡು ಪಕ್ಷಿ ಹತ್ರ ಬಂದ್ಬಿಟ್ಟು ರೆಕ್ಕೆ ಹೊಡಿತಾ ಅದು ಕೂಡ ಬಹಳ ಅತ್ಯಂತ ರೋದನನ್ನ, ದುಃಖವನ್ನು ಪಡ್ತಾ ಇದೆ. ಈ ಕೆಲವೇ ಕ್ಷಣಗಳ ಹಿಂದೆ ನದಿಯ ಪರಿಸರ, ಆ ಸುಂದರವಾಗಿ ಆಟ ಆಡ್ತಾ ಇರ್ತಕ್ಕಂಥ ಆ ಕ್ರೌಂಚ ಪಕ್ಷಿಗಳನ್ನ ನೋಡಿ ಅತ್ಯಂತ ಸಂತೋಷ ಹೊಂದಿರತಕ್ಕಂಥ ವಾಲ್ಮೀಕಿಯ ಮನಸ್ಸಲ್ಲಿ ಈ ಕ್ಷಣಕ್ಕೆ ಏನಾಗುತ್ತೆ, ಆ ಸಂತೋಷ ಅನ್ನೋದು ಹೊರಟೋಗ್ಬಿಡುತ್ತೆ. ತುಂಬಾ ದುಃಖವಾಗುತ್ತೆ ಆ ದೃಶ್ಯವನ್ನು ನೋಡಿ. ದುಃಖ ಆಗ್ಬಿಟ್ಟು ಆ ತಡೆಯಲಾರದೆ ಒಂದು ದುಃಖವೇ ಒಂದು ಲೋಕದ ರೀತಿಯ ಒಂದು ವಾಕ್ಯ ಬಂದ್ಬಿಡುತ್ತೆ. ಅದರಲ್ಲಿ ಕನ್ನಡದಲ್ಲಿ ಈ ರೀತಿ ಇದೆ ಆ ವಾಕ್ಯ: ಅಕಾರಣಕ್ಕಾಗಿ ಪಕ್ಷಿಯನ್ನು ಕೊಂದೆಯೇ ಅನ್ಯಾಯಿ, ನೀನು ನಿನ್ನ ಪಾಪದ ಫಲವಾಗಿ ಈ ಕೂಡಲೇ ಸಾಯಿ ಅಂತೇಳಿ. ಎಂದೂ ಕೂಡ ಯಾರಿಗೂ ಕೂಡ ಈ ಅದು ಸಂಸ್ಕೃತದಲ್ಲಿ ಬರ್ತಕ್ಕಂಥ ಶ್ಲೋಕ. ಆ ಶ್ಲೋಕ ಛಂದಸ್ಬದ್ಧವಾಗಿತ್ತು, ರಾಗಬದ್ಧವಾಗಿತ್ತು, ಲಯಬದ್ಧವಾಗಿತ್ತು. ಅಂತಹ ಈ ಒಂದು ಅರ್ಥವನ್ನು ಕೊಡ್ತಕ್ಕಂಥ ಒಂದು ಶ್ಲೋಕ ಅವರ ಬಾಯಿಂದ ಹೊರಬರುತ್ತೆ. ಹೊರಬಂದ್ರೆ ಅವನು ಈ ಕೂಡಲೇ ಸಾಯಬೇಕು. ಆ ರೀತಿ ಶ್ಲೋಕವನ್ನು, ಆ ಶಾಪವನ್ನು ಕೊಟ್ಟು ವಾಲ್ಮೀಕಿ ತನ್ನ ಶಿಷ್ಯನೊಡನೆ ತನ್ನ ಆಶ್ರಮಕ್ಕೆ ಬರ್ತಾ ಇರ್ತಾರೆ. ದಾರಿಯಲ್ಲಿ ಬರ್ತಾ ಇದ್ರೆ ಮತ್ತೆ ಒಂದು ಸ್ವಲ್ಪ ಹೊತ್ತಿಗೆ ವಾಲ್ಮೀಕಿಯ ಮನಸ್ಸು ಬದಲಾಗುತ್ತೆ. ಅಯ್ಯೋ, ನಾನು ಆ ಬೇಡನಿಗೆ ಶಾಪ ಕೊಟ್ಟಲ್ಲ, ಆ ಬೇಡ ಅವನ ವೃತ್ತಿ, ಅದು ಪ್ರಾಣಿ ಪಕ್ಷಿಗಳನ್ನ ಕೊಲ್ಲೋದು, ಅದರಿಂದ ಜೀವನ ಮಾಡ್ತಕ್ಕಂಥದ್ದು ಅವನ ವೃತ್ತಿ.
ಅವನ ವೃತ್ತಿಯನ್ನ ಅವನು ಮಾಡಿದಾನೆ, ಅಂತವನಿಗೆ ನಾನೇಕೆ ಶಾಪ ಕೊಟ್ಟೆ ಅಂತೇಳಿ ಮತ್ತೆ ಮನಸ್ಸಿನಲ್ಲಿ ನೋವಾಗುತ್ತೆ. ಆವಾಗ ಅದೇ ನೋವು ಬೇಸರದಿಂದ ತನ್ನ ಆಶ್ರಮಕ್ಕೆ ಬರ್ತಾರೆ. ಆ ಆಶ್ರಮಕ್ಕೆ ಇವರು ಬರೋಷ್ಟೊತ್ತಿಗೆ ಅಲ್ಲಿ ಚತುರ್ಮುಖ ಬ್ರಹ್ಮ ಅಥವಾ ಬ್ರಹ್ಮದೇವರು ಕೂಡ ಅವರ ವಾಲ್ಮೀಕಿ ಆಶ್ರಮಕ್ಕೆ ಬಂದಿರ್ತಾರೆ. ಆ ವಾಲ್ಮೀಕಿ ಆಶ್ರಮಕ್ಕೆ ಬ್ರಹ್ಮದೇವರು ಬಂದಾಗ ಆ ಬ್ರಹ್ಮದೇವರಿಗೆ ನಮಸ್ಕಾರ ಮಾಡಿ ಏನು ಅಲ್ಲಿ ನದಿಯ ಹತ್ರ ನಡೀತ ಆ ದೃಶ್ಯವನ್ನ, ತನ್ನ ಬಾಯಿಂದ ಹೊರಟಂತ ಆ ಶ್ಲೋಕವನ್ನ ಆ ಬ್ರಹ್ಮದೇವರಿಗೆ ಹೇಳ್ತಾರೆ ವಾಲ್ಮೀಕಿ. ಆವಾಗ ಅವ್ರು ಹೇಳ್ತಾರೆ, ಈ ಶ್ಲೋಕ ಬಹಳ ಮಹತ್ತರವಾಗಿರ್ತಕ್ಕಂಥ ಅರ್ಥವನ್ನ ಒಳಗೊಂಡಿರ್ತಕ್ಕಂಥದ್ದು. ಇದು ರಾಮನ ಅಥವಾ ರಾಮಾಯಣ ಕಾವ್ಯಕ್ಕೆ ಪ್ರೇರಣೆ ನೀಡಿರ್ತಕ್ಕಂಥ, ಆ ರಾಮಾಯಣದಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳ ವ್ಯಕ್ತಿತ್ವವೂ ಕೂಡ ಇದರಲ್ಲಿ ಅಡಗಿದೆ. ನೀನು ಈ ಒಂದು ಕೃತಿಯನ್ನ, ಈ ಒಂದು ಕಾವ್ಯವನ್ನ ನೀನು ಬರಿ. ಈ ಒಂದು ಕಾವ್ಯದಿಂದ ಇಡೀ ಭೂಲೋಕ ಅಷ್ಟೇ ಅಲ್ಲ, ಇಡೀ ಮೂರು ಲೋಕದಲ್ಲೇ ನಿನ್ನ ಕೀರ್ತಿ ಹರಡುತ್ತೆ, ನಿನಗೆ ಜಯವಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ಬ್ರಹ್ಮದೇವರು ಹೊರಟು ಹೋಗ್ತಾರೆ. ಆಗ ಮತ್ತೆ ಅವರು ಹೇಳಿ ಹೋದಾಗ ವಾಲ್ಮೀಕಿಗೆ ಆ ರಾಮಾಯಣದ ಅಥವಾ ರಾಮನ ವ್ಯಕ್ತಿತ್ವದ ಒಂದು ಇದೇ ಕಾಡ್ತಾ ಇರುತ್ತೆ. ಮತ್ತೊಂದು ಸಾರಿ ನಾರದರು ಭೇಟಿ ಆಗ್ತಾರೆ. ನಾರದರು ಭೇಟಿ ಆದಾಗ ವಾಲ್ಮೀಕಿ ಕೇಳ್ತಾರೆ, ಈ ಜಗತ್ತಿನಲ್ಲಿ, ಈ ಭೂಲೋಕದಲ್ಲಿ ಅತ್ಯಂತ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ, ಒಳ್ಳೆಯ ಗುಣಸಂಪನ್ನನಾಗಿರ್ಬೇಕು, ಒಳ್ಳೆಯ ಉದಾರಿ ಆಗಿರ್ಬೇಕು, ಎಲ್ಲ ಜನರಿಂದಲೂ ಹೊಗಳ್ಪಟ್ಟವಾಗಿರ್ಬೇಕು, ಯಾರೂ ಕೂಡ ಅವನನ್ನ ತೆಗಳಬಾರದು, ಯಾವುದೇ ತಪ್ಪನ್ನ ಎಸಗಿರಬಾರದು, ಅನ್ಯಾಯವನ್ನ ಮಾಡಿರಬಾರದು, ನ್ಯಾಯವನ್ನ ಎತ್ತಿ ಹಿಡಿಬೇಕು, ಒಬ್ಬ ಶೂರನಾಗಿರಬೇಕು, ಇಂಥ ಧೈರ್ಯಶಾಲಿಯಾಗಿರ್ಬೇಕು. ಸುಮಾರು 16 ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿ, ಅವನಂತಹ ವ್ಯಕ್ತಿತ್ವ ಈ ಭೂಲೋಕದಲ್ಲೇ ಯಾರು ಇರಬಾರದು. ಅಂತಹ ವ್ಯಕ್ತಿತ್ವ ಇರತಕ್ಕಂಥ ಅವರ ಕಥೆಯನ್ನ ನನಗೆ ಹೇಳು, ಅಂತವ್ರು ಯಾರ್ತಾರೆ ಹೇಳು, ಅವರ ಕಥೆಯನ್ನ ನಾನು ರಚನೆ ಮಾಡ್ತೀನಿ ಅಂತೇಳಿ ವಾಲ್ಮೀಕಿ ಮಹರ್ಷಿಗೆ ಕೇಳಿದಾಗ ಆಗ ವಾಲ್ಮೀಕಿ ಯೋಚನೆ ಮಾಡಿ ಹೇಳ್ತಾರೆ, ರಾಮ ಈ ಭೂಲೋಕದ ಪುರುಷೋತ್ತಮ, ಅಂಥ ವ್ಯಕ್ತಿತ್ವ ಅವನಲ್ಲಿದ್ದಾವೆ, ಅವನನ್ನ ಕುರಿತು ನೀನು ಈ ಕಾವ್ಯವನ್ನು ಬರೀ ಅಂತೇಳಿ ಆ ಕಥೆಯನ್ನ ಹೇಳ್ತಾ ಹೋಗ್ತಾರೆ. ಹಾಗೆ ರಾಮನ ವ್ಯಕ್ತಿತ್ವವನ್ನ ಕೇಳಿದಂತ, ನಾರದರಿಂದ ಕೇಳಿರ್ತಕ್ಕಂಥ ಆ ಕಥೆಯನ್ನೇ ರಾಮನಾಮವನ್ನೇ ಜಪಿಸಿ ತಪಸ್ಸನ್ನ ಆಚರಿಸಿ ರಾಮನ ಕುರಿತು ಆ ಒಂದು ಮಹಾ ಕಾವ್ಯವನ್ನ ಬರಿತಾ ಹೋಗ್ತಾರೆ. ಏನು ಆ ಶೋಕವೇ ಶ್ಲೋಕ ಆಗುತ್ತೆ. ಆತ ಏನು ಶೋಕದಿಂದ ಹೇಳಿದ್ದ, ದುಃಖದಿಂದ ಹೇಳಿದ್ದ, ಆ ಶೋಕ ಅವನಿಗೆ ಶ್ಲೋಕವಾಗುತ್ತೆ. ಆ ರೀತಿಯ ಸುಮಾರು 24,000 ಶ್ಲೋಕಗಳನ್ನ ರಾಮಾಯಣ ಕೃತಿಯಲ್ಲಿ ವಾಲ್ಮೀಕಿ ಬರೀತಾರೆ. ಈ ರಾಮಾಯಣ ಕೃತಿ ಅಂತಕ್ಕಂಥದ್ದು ಇಡೀ ನಮ್ಮ ಭರತ ಖಂಡದಲ್ಲಿ, ಭಾರತ ದೇಶದಲ್ಲಿ ಪ್ರಪ್ರಥಮ ಅಕ್ಷರ, ಪ್ರಪ್ರಥಮ ಒಂದು ಕಾವ್ಯ, ಪ್ರಪ್ರಥಮ ಒಂದು ಮಹಾಕಾವ್ಯ ಅಂತಕ್ಕಂಥದ್ದು ಯಾವುದಾದ್ರೂ ಇದ್ರೆ ಅದು ರಾಮಾಯಣ.
ಅದನ್ನ ಪ್ರಪ್ರಥಮ ಅಕ್ಷರವನ್ನ, ಪ್ರಪ್ರಥಮ ಕೃತಿಯನ್ನ ಬರೆದಂತ ಕೃತಿ ಅಂತ ಯಾವ್ದಾದ್ರು ಯಾರಾದ್ರೂ ಇದ್ರೆ ಅದು ಮಹರ್ಷಿ ವಾಲ್ಮೀಕಿ. ಹಾಗಾಗಿ ಅವರನ್ನ ಆದಿಕವಿ ಅಂತೇಳಿ, ಅಂದ್ರೆ ಮೊಟ್ಟ ಮೊದಲ ಕವಿ ಅಂತ ಹೇಳ್ತಾರೆ. ಈ ವಾಲ್ಮೀಕಿಯ ಕುರಿತು ಅನೇಕ ಕವಿ ಋಷಿ ಪುಂಗರು ಕೂಡ ಹಾಡಿ ಹೊಗಳಿದ್ದಾರೆ. ಕವಿ ಕವಿರತ್ನ ಕಾಳಿದಾಸ ಅಂತ, ಕಾಳಿದಾಸನು ಕೂಡ ವಾಲ್ಮೀಕಿಯ ಕುರಿತು ಮೆಚ್ಚುಗೆಯ ಮಾತುಗಳನ್ನು ಏನ್ ಹೇಳಿದಾರೆ ಅಂದ್ರೆ, ಕವಿಗಳ ಕವಿ ನಮ್ಮ ವಾಲ್ಮೀಕಿ ಅಂತೇಳಿ ಕೂಡ ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಹಾಗೆ ಶ್ರೀ ರಾಮಾಯಣ ದರ್ಶನ ಬರೆದಂತ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕೂಡ ಹೇಳಿದ್ದಾರೆ, ಇಡೀ ಈ ಭೂಮಂಡಲದಲ್ಲಿಯೇ ರಾಮಾಯಣ ಅಂತಕ್ಕಂಥ ಒಂದು ಕೃತಿ ಏನಿದೆಯೋ ಆ ಒಂದು ಕೃತಿ, ಈ ರಾಮಾಯಣವನ್ನು ಬರೆದಂತ ಕವಿ, ಈ ಆದಿಕವಿ ವಾಲ್ಮೀಕಿಯವರು, ಇವೆರಡೂ ಕೂಡ ನಮ್ಮ ಭುವನದ ಭಾಗ್ಯಗಳು ಅಂತ. ಭುವನದ ಭಾಗ್ಯ ಅಂದ್ರೆ ಬರೀ ಭಾರತ ಅಲ್ಲ, ಇಡೀ ಭೂಮಂಡಲದಲ್ಲಿ, ಜಗತ್ತಿನಲ್ಲಿಯೇ ಮೊದಲ ಭಾಗ್ಯಗಳು ಅಂತ ಯಾವಾಗಲೂ ಇದ್ರೆ ಅದು ರಾಮಾಯಣ ಕಾವ್ಯ, ಅದು ವಾಲ್ಮೀಕಿ ಎಂಬ ಕರ್ತೃ. ಇವೆರಡೂ ಕೂಡ, ಈ ಇಬ್ಬರು ಕೂಡ ನಮ್ಮ ಭುವನದ ಭಾಗ್ಯಗಳು ಅಂತ ಹೊಗಳ್ತಾರೆ. ಈ ರೀತಿ ಅಂದಿನಿಂದ ವಾಲ್ಮೀಕಿ ಹೆಸರು ಪ್ರಸಿದ್ಧಿ ಆಗ್ತಾ ಹೋಗುತ್ತೆ. ನೋಡಿ, ಇದು ವಾಲ್ಮೀಕಿ ಕಾಡಿನಲ್ಲಿ ಬೆಳೆದಂಥವ್ರು. ಕಾಡಿನ ಸಂಸ್ಕೃತಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಇದು ಉದಾಹರಣೆ. 3000 ವರ್ಷಗಳ ಹಿಂದೆ ಕಾಡಿನಲ್ಲಿ ಬೆಳೆದಿದ್ರು ಕೂಡ ಅವರನ್ನು ಇವತ್ತು ಕೂಡ ಜ್ಞಾಪಿಸ್ಕೊಳ್ತೀವಿ. ಆದ್ರೆ ನಮ್ಮದು ಇವತ್ತು ಕಾಡನ್ನೆಲ್ಲ ನಾಶ ಮಾಡಿ ಕಾಂಕ್ರೀಟ್ಗೆ ನಾವು ಒಪ್ಕೊಂಡು ಕಾಂಕ್ರೀಟಿನ ಸಂಸ್ಕೃತಿಯನ್ನು ನಾವು ಒಪ್ಕೊಳ್ತಾ ಇದ್ವಿ. ಆದ್ರೆ ಇವತ್ತು ನಮ್ಮ ಹೆಸರುಗಳು ಎಷ್ಟು ದಿನ ಉಳಿತವೆ ಅನ್ನೋದನ್ನ ನಾವೇ ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಮುಂದುವರ್ಸಬೇಕಾ? ವಿಶೇಷತೆ ಏನಪ್ಪಾ ಅಂದ್ರೆ, ಎರಡು ವಿಶೇಷಗಳನ್ನ ನಾವು ನೋಡ್ಬೋದು. ಒಂದು, ರಾಮಾಯಣ ಅಂತಕ್ಕಂಥದ್ದು ಭರತಖಂಡದಲ್ಲೇ ನಮ್ಮ ಭೂಮಿಯಲ್ಲೇ ಮೊದಲ ಕಾವ್ಯವಾಗಿದೆ, ಮಹಾಕಾವ್ಯವಾಗಿದೆ. ಇದು ಒಂದು ವಿಶೇಷತೆ. ಇನ್ನೊಂದು ಏನಪ್ಪಾ ಅಂದ್ರೆ, ಈ ರಾಮಾಯಣವನ್ನ ಬರೆದಂತ ಕರ್ತೃ ವಾಲ್ಮೀಕಿ ಕೂಡ ಆ ಕೃತಿಯಲ್ಲೇ ಒಂದು ಪಾತ್ರವೂ ಹೌದು. ಮಹಾಭಾರತದಲ್ಲೂ ಕೂಡ ಅದೇ, ವ್ಯಾಸಮುನಿಯು ಕೂಡ ಒಂದು ಪಾತ್ರ, ಆ ಕೃತಿಯ ಕರ್ತೃ ಹೌದು, ಮತ್ತು ಕೃತಿಯಲ್ಲೇ ಒಂದು ಪಾತ್ರವೂ ಕೂಡ. ಇದು ಬಹಳ ವಿಶೇಷತೆ. ಬಹಳಷ್ಟು ಜನ ಕೃತಿಗಳನ್ನ ಬರೀತಾರೆ, ಲೇಖಕರು ಸಾಹಿತಿಗಳು, ಆದ್ರೆ ಅವರ ಯಾರು ಕೂಡ ಅವರಲ್ಲಿ ಪಾತ್ರಗಳಾಗಿರಲ್ಲ. ಆದ್ರೆ ಇಂಥ ರಾಮಾಯಣ ಅಂತಕ್ಕಂಥ ಮಹಾಕಾವ್ಯದಲ್ಲಿ ವಾಲ್ಮೀಕಿನೇ ಬರೆದ್ರು, ಅದರಲ್ಲಿ ಒಂದು ಪಾತ್ರವೂ ಕೂಡ ಹೌದು ಅನ್ನಕ್ಕೆ ಅದರಲ್ಲೇ ಹಲವಾರು ಉದಾಹರಣೆಗಳು, ನಿದರ್ಶನಗಳು ನಮಗೆ ರಾಮಾಯಣ ಕೃತಿಯನ್ನ ಅಧ್ಯಯನ ಮಾಡಿದಾಗ ಸಿಗುತ್ತೆ.